Shreevari kannada ಚಾನಲ್ಗೆ ಸ್ವಾಗತ. ನಾವು ನಾಲ್ಕನೇ ತರಗತಿಯ ಸವಿ ಕನ್ನಡದ ಪಾಠ ಅಜ್ಜಿಯ ತೋಟದಲ್ಲಿ ಒಂದು ದಿನ ಪಾಠ ಎಕ್ಸ್ಪ್ಲನೇಷನ್ ನೋಡೋಣ. ನನ್ನ ಜೊತೆ ನೀವು ಓದಿ. ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹೆಚ್ಚಿನ ವಿಡಿಯೋಗಾಗಿ. ಹಾಗೂ ಈ ವಿಡಿಯೋ ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಅಜ್ಜಿಯ ತೋಟದಲ್ಲಿ ಒಂದು ದಿನ, ಓಕೆನಾ? A day in a grandma's garden. ಅಜ್ಜಿ ಗ್ರ್ಯಾಂಡ್ಮಾ, ತೋಟ ಗಾರ್ಡನ್, ಒಂದು ದಿನ ಎ ಡೇ. ಮಲೆನಾಡ ತಪ್ಪಲಿನಲ್ಲಿರುವ ಒಂದು ಊರು ಕಣಬೂರು. ಮಲೆನಾಡಿನಲ್ಲಿರುವ ಒಂದು ಊರ ಹೆಸರು ಕಣಬೂರು. ಓಕೆನಾ? Kanabur is a town in a hill mountains. It is in a mountains. ಅಲ್ಲೊಂದು ಹಿರಿಯ ಪ್ರಾಥಮಿಕ ಶಾಲೆ. There is a senior primary school, ಹಿರಿಯ ಪ್ರಾಥಮಿಕ ಶಾಲೆ. ಆ ಶಾಲೆಯ ಮಕ್ಕಳು ಕಿಶೋರನ ಅಜ್ಜಿಯ ತೋಟಕ್ಕೆ ಗುರುಗಳೊಂದಿಗೆ ಹೊರ ಸಂಚಾರಕ್ಕೆ ಹೊರಟರು. ಕಿಶೋರನ ಅಜ್ಜಿಯ ತೋಟಕ್ಕೆ ಅವ್ರು ಏನು ಮಾಡ್ತಾರೆ? ಟ್ರಿಪ್ ಥರ ಹೋಗ್ತಾರೆ. ಓಕೆನಾ? The childrens of that school went an outing with the teachers to Kishore's grandmother's garden. Kishore grandmother ಅಜ್ಜಿ ಇದು ತೋಟಕ್ಕೆ ಹೋಗ್ತಾರೆ. ಕಿಶೋರನ ಅಜ್ಜಿಯ ಮನೆ ಬೆಟ್ಟದ ತಪ್ಪಲಿನಲ್ಲಿದೆ. ಕಿಶೋರನ ಅಜ್ಜಿಯ ಮನೆ ಎಲ್ಲಿದೆ ಅಂದರೆ it is a foot of a hill, ಬೆಟ್ಟದ ತಪ್ಪಲಿನಲ್ಲಿದೆ. ಮನೆಯ ಹಿಂದಿನ ಗುಡ್ಡದಲ್ಲಿ ಗೇರು ಮರಗಳಿವೆ. ಮನೆ ಹಿಂದೆ ಏನಿದೆ? ಮರಗಳಿದೆ. There are geru trees on hill behind the house. ಅಡಿಕೆ ತೋಟ ದಾಟಿ ಮುಂದೆ ಹೋದರೆ ಭತ್ತದ ಗದ್ದೆಗಳಿವೆ. ಅಡಿಕೆ ತೋಟದಿಂದ ಮುಂದೆ ಹೋದರೆ ಭತ್ತದ ಗದ್ದೆ ಇದೆ. If you go ahead past nut, it is a some plantations. ಭತ್ತ ಅಂದರೆ ಪ್ಯಾಡಿ, ಪ್ಯಾಡಿ ಫೀಲ್ಡ್ಸ್ ಇದೆ. ಮಕ್ಕಳೆಲ್ಲರೂ ಗದ್ದೆಯ ಹತ್ತಿರ ಬಂದು ತಲುಪಿದರು. ಮಕ್ಕಳು ಏನು ಮಾಡ್ತಾರೆ? ಅದು ಗದ್ದೆ ಇದೆಯಲ್ಲ, ಭತ್ತದ ಗದ್ದೆ ಹತ್ತಿರ ಬಂದು ತಲುಪ್ತಾರೆ. All the students, childrens came near the field. ಇದು ಯಾವ ಬೆಳೆ? ಮಕ್ಕಳಿಗೆ ಗೊತ್ತಿರಲ್ಲಲ್ವಾ ಇದು ಏನು ಅಂತ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಸೊ ನಾವು ಅಷ್ಟೇ ಸ್ಕೂಲಿಂದ ಮಕ್ಕಳನ್ನ ಈ ಥರ ಪ್ಲೇಸಸ್ಗೆ ಕರ್ಕೊಂಡು ಹೋದರೆ ತುಂಬ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಗೆ ಹೊಲ ಗೊತ್ತಿರಲ್ಲ, ಗದ್ದೆ ಗೊತ್ತಿರಲ್ಲ, ಮತ್ತು ಅವ್ರಿಗೆ ಯಾವ ರೀತಿಯಾಗಿ ಏನೂ ಗೊತ್ತೇ ಇರಲ್ಲ. ಹಳ್ಳಿ ಇದೆ ಈ ಸಿಟಿ ಮಕ್ಕಳಿಗೆ. ಒಂದು ಸರ್ತಿ ಅದನ್ನು ಟ್ರಿಪ್ ಹೋದರೆ ಚೆನ್ನಾಗಿರುತ್ತೆ. ಇದು ಯಾವ ಶಾಲೆ? ಸಾರಿ, ಇದು ಯಾವ ಬೆಳೆ? What crop is this? ಇದು ಯಾವ ಬೆಳೆ ಎಂದು ಪೀಟರ್ ಪ್ರಶ್ನಿಸಿದ. Peter asked.
ಇದು ಭತ್ತದ ಬೆಳೆ. This is a paddy crop ಎಂದಳು. ಗುರುಗಳು, ಓ ಇದೇನಾ? Oh, this is it. ಓ ಇದೇನಾ ಅಂತ ಕೇಳ್ತಾರೆ. ಭತ್ತದ ಪೈರು. Oh, this is a rice pudding. ಇದೇನಾ ಅಂತ ಕೇಳ್ತಾರೆ. ತೆನೆಗಳನ್ನು ಕೈಯಿಂದ ಮುಟ್ಟಿ ಪ್ರಶ್ನಿಸಿದ ಪೀಟರ್. ಪೀಟರ್ ಏನು ಮಾಡ್ತಾರೆ? ಕೈಯಿಂದ ಟಚ್ ಮಾಡ್ತಾನೆ. ಹೌದಾ, ಇದೇನಾ ಅಂತ. Touching with his hands, ಅದು ಹೇಗಿರುತ್ತೆ ಅಂತ ನೋಡ್ತಾನೆ. ಒಂದು ಭತ್ತದ ತೆನೆಯನ್ನು ಕಿತ್ತುಕೊಂಡ. ಒಂದು ಭತ್ತದ ತೆನೆ ಇದೆಯಲ್ವ, ಇದು ಚಿಕ್ಕದು, ಅದನ್ನು ಅವನು ಕಿತ್ಕೊತಾನೆ. ಓಕೆನಾ? ತಗೋ, ಇದನ್ನು ಬಿಡಿಸಿ ನೋಡು. ಇದರೊಳಗಡೆ ಬಿಡಿಸಿದ್ರೆ ಏನಾಗಿರುತ್ತೆ? ಚಿಕ್ಕ ಚಿಕ್ಕದು ಕಾಳಿರುತ್ತಲ್ಲ, ಇದನ್ನು ನೋಡು, ಬಿಡಿಸಿ ನೋಡು ಅಂತ ಹೇಳ್ತಾ ಇದ್ದೇನೆ ಎಂದು ಗುರುಗಳು ಹೇಳಿದರು. ಶೀಲಾ ತಾನು ಒಂದು ತೆನೆ ಕೀಳಲು ಬಾಗಿದಾಗ ಒಂದು ಕಪ್ಪನೆ ಚಂಗನೆ ಕುಪ್ಪಳಿಸು. ಶೀಲಾ ಹೋಗಿ ಒಂದು ತೆಗಿಬೇಕು ಅನ್ನೋಷ್ಟರಲ್ಲಿ ಒಂದು ಕಪ್ಪೆ ಏನಾಗುತ್ತೆ? ಜಂಪ್ ಮಾಡುತ್ತೆ. Frog jumped. ಸರಸರ ಒಂದು ಹಾವು ಹತ್ತಿರದಲ್ಲೇ ಸರಿದು ಹೋಯಿತು. ಅದ್ರ ಪಕ್ಕದಲ್ಲಿ ಏನಿರುತ್ತೆ? Near her, in front of her, the snakes was crossing from her. ಮಕ್ಕಳು ಭಯದಿಂದ ಹಿಂದೆ ನೆಗೆದರು. The childrens jump back in a fear. ಹೆದರ್ಕೊಂಡ್ರಲ್ವ ಅದಕ್ಕೆ. ಹೆದರಬೇಡಿ. Don't worry, don't be fear. ಅವು ನಮಗೆ ಏನೂ ಮಾಡುವುದಿಲ್ಲ. They won't do anything to us. ಹಾವು ಸ್ನೇಕ್, ಕಪ್ಪೆ ಫ್ರಾಗ್, ಕೀಟ ಇನ್ಸೆಕ್ಟ್ಸ್, ಹಕ್ಕಿ ಬರ್ಡ್ಸ್, ಮೊಲ ರ್ಯಾಬಿಟ್, ಹಂದಿ ಪಿಗ್, ಮುಂಗುಸಿ ಮುಂಗುಸಿ ಮುಂಗುಸು ಏನ ಮುಂತಾದ ಪ್ರಾಣಿಗಳು ಸಾಮಾನ್ಯವಾಗಿ ತೋಟದ ಸುತ್ತಮುತ್ತ ಇರುತ್ತವೆ ಎಂದು ಗುರುಗಳು ಹೇಳಿದರು. ಈಗ ಸಾಮಾನ್ಯವಾಗಿ ಇವುಗಳು ವಾಸಸ್ಥಾನವೂ ಅದೇನೆ, ಅಲ್ಲಿನೇ ಅವು ವಾಸ ಮಾಡ್ತಾ ಇರ್ತವೆ. ಓಕೆನಾ? ಮಕ್ಕಳು ಮಾತನಾಡುತ್ತಾ ಗದ್ದೆಯ ಬದುವಿನಲ್ಲಿ ನಡೆದು ತೋಟ ದಾಟಿ ಅಡಿಕೆ ತೋಟಕ್ಕೆ ಬಂದರು. ಮಕ್ಕಳು ಆ ಭತ್ತದ ಗದ್ದೆಯಿಂದ ಅಡಿಕೆ ತೋಟಕ್ಕೆ ಬಂದರು. The children talked and walk along the edge of the field, crossed the that which ತೋಟ, ಅಡಿಕೆ ತೋಟಕ್ಕೆ ಬಂದರು. ತೋಟದ ನಡುವೆ ಬಿದ್ದಿದ್ದ ಒಂದು ಹಣ್ಣನ್ನು ಹೆಕ್ಕಿದ ಮೇರಿ. ತೋಟದ ಬದಿಯಲ್ಲಿ ಒಂದು ಫ್ರೂಟ್ ಬಿದ್ದಿತ್ತು, ಅದನ್ನು ತಗೊಂಡವಳು ಟೇಸ್ಟ್ ಮಾಡೋದು ಬಾಯಲ್ಲಿ ಹಾಕೊಂಡು. ಓ, ಇಲ್ಲಿ ನೋಡಿ ಸೌತೆಕಾಯಿ ಎಂದಳು. ಅವಳು ಏನು ಹೇಳ್ತಾಳೆ, ಅದು ಫ್ರೂಟ್ ನೋಡ್ಬಿಟ್ಟು, ಓ this is a ಸೌತೆಕಾಯಿ, ಕುಕುಂಬರ್, ಕುಕುಂಬರ್ ಥರ ಇದೆ ನೋಡು. ಅಲ್ಲಲ್ಲ, ಇದು ಹೀರೆಕಾಯಿ. ಅಲ್ಲಲ್ಲ, ಅದು ಏನದು ಹೀರೆಕಾಯಿ ಅಂತ ಹೇಳ್ತಾಳೆ. ಬಾಟಲ್ ಗಾರ್ಡ್ ಅಂತಿರಲ್ವ ಅದು. ಎಂದನು ರಫೀಕ್. ಎರಡೂ ಅಲ್ಲ, ಅದು ಎರಡೂ ಅಲ್ಲ, no, it's not a cucumber or a bottle gourd, it's something. ಅದು ಕೋಕೋ ಹಣ್ಣು. That is a cocoa fruit.
ಇದನ್ನು ಚಾಕೊಲೇಟು ತಯಾರಿಸಲು ಬಳಸುತ್ತಾರೆ. It is used to make a chocolate. ಯಾವುದು ಪ್ರಾಣಿ ಅದನ್ನು ಕಿತ್ತು ಹಾಕಿದೆ? Some animals had plucked it. ಬಹುಶಃ ಅಳಿಲೇ ಇರಬೇಕು. I think it must be squirrel ಎಂದು ಗುರುಗಳು ಹೇಳಿದರು. ಗುರುಗಳು ಹೇಳ್ತಾರೆ ಯಾವುದು ಅನಿಮಲ್ಲು ಅದನ್ನು ಕಿತ್ತಿ ಹಾಕಿದೆ ಅಂತ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಹೆಚ್ಚಿನ ವಿಡಿಯೋಗಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಒಂದು ಸಪೋರ್ಟ್ ನಮಗೆ ಅಗತ್ಯವಿದೆ. ಧನ್ಯವಾದಗಳು.